ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ನಾನು ಇವತ್ತು ಹೊಲಕ್ಕೆ ಹೋಗ್ಲಿಲ್ಲ ರೀ. ಇವತ್ತು ಕಸ ತೆಗಿಯಕ್ಕೆ ಕಸ ತೆಗಿಯಕ್ಕೆ ಬಂದಾರ್ರಿ ಆಂಟಿಯವರೆಲ್ಲ. ನಾನು ಇವತ್ತು ಸ್ವಲ್ಪ ಹಲ್ಲದು ನೋಯ್ತೈತಲ್ರಿ, ಹಾಗಾಗಿ ಸ್ವಲ್ಪ ಉರಿ ಬಂದಂಗೆ ಐತ್ರಿ. ಇವತ್ತು ಮನೆಗೆ ಇದ್ದೀನಿ ರೀ. ಅವರ ಮನೆಯವ್ರು ಹೋಗ್ಯಾರ್ರಿ, ಬೆಳಗಿನ ಎಂಟಕ್ಕೆ ಹೋಗ್ಯಾರ್ರಿ ಅವರು. ಅದಕ್ಕೆ ನೀರು ಬಿಡ್ತಾ ಇದಾರೆ ನೋಡ್ರಿ. ಅವರೇ ವಿಡಿಯೋಸ್ ಮಾಡ್ಯಾರ್ರಿ ಇವತ್ತು ರೀ. ನಾನು ಇವತ್ತು ಹೊಲಕ್ಕೆ ಹೋಗ್ಲಿಲ್ಲ ರೀ. ಇವತ್ತು ಆರಾಮಿಲ್ದಕ್ಕೆ ಮನೆಗೆ ಇದ್ದೀನಿ ರೀ. ಅದಕ್ಕೆ ಕಬ್ಬಿಗೆ ನೀರು ಹಾಯಿಸ್ತಾ ಇದಾರೆ ನೋಡ್ರಿ. ನೋಡ್ಬೋದು, ಈ ರೀತಿ ಪೈಪ್ ಹಾಕಿ ನೀರು ಬಿಡ್ತಾರೆ ನೋಡ್ರಿ. ಎಲ್ಲ ಕಡೆಗೆ ಕಬ್ಬಿಗೆಲ್ಲ ಹೋಗ್ಕೇಸಿಂದು ನುಂಗ್ತಾವೆ ನೋಡ್ರಿ. ಇದೇ ರೀತಿನೇ ನೀರು ಬಿಡ್ತಾರೆ ನೋಡ್ರಿ ಈ ಕಡೆ ಹಳ್ಳಿ ಕಡೆ ಅಂತೂ. ನೋಡ್ಬೋದು ರೀ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಬಡವರ ಕಷ್ಟ ಹೇಗಿದೆ ಅಂತ ಹೇಳ್ಕೇಸಿಂದ ಎಲ್ಲರೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ರೀ. ನೋಡಿರಿ, ತೋಟದಲ್ಲಿ ನಾವು ಇದೇ ತೋಟದಲ್ಲೇ ದುಡಿತೇವೆ ನೋಡಿರಿ. ಅದಕ್ಕೆ ನೋಡ್ಬೋದು ರೀ, ನಮ್ಮ ವಿಡಿಯೋಸ್ ಎಲ್ಲಾನು ದಿನಾಲು ನೋಡ್ತಾ ಇದ್ದೀರಾ ಫ್ರೆಂಡ್ಸ, ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಕೂಡ ಜಾಸ್ತಿ ಜನ ಮಾಡ್ಕೋತಾ ಇದ್ದಾರೆ, ಜಾಸ್ತಿ ಜನ ಮಾಡ್ಕೋತಾ ಇಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ಹಲ್ಲು ನೋವು ಇದೆ ಅಲ್ರಿ, ಹಾಗಾಗಿ ನಾನು ಲವಂಗ ಇಟ್ಕೊಂಡೆ ಕಮ್ಮಿ ಮಾಡ್ಕೊಂಡೇನಿ ರೀ. ಕಮ್ಮಿ ಆಗ್ಯದ ರೀ, ಆದ್ರೆ ಸ್ವಲ್ಪ ಮೈ ಬೆಚ್ಚಗಾದಂಗೆ ಆಗ್ಯದ ರೀ. ಹಾಗಾಗಿ ಇವತ್ತು ನಾನು ಹೊಲಕ್ಕೆ ಹೋಗ್ಲಿಲ್ಲ ರೀ. ನಮ್ಮ ಅಕ್ಕನವರು ಹೋಗಕ್ಕೆ ವಲ್ಲ ಅಂತಂದ್ರು ರೀ. ನಾನು ಹೋಗ್ಬೇಕಂದೆ, ಹೋಗ್ಲಕ್ಕ ಆಲಿಲ್ಲ ರೀ. ಅದಕ್ಕೆ ಸುಮ್ಮನೆ ಎಲ್ಲ ಅಂತೇಳಿ ಇವತ್ತು ಒಂದೇ ಮನ್ಯಾಗ ಉಳ್ದೇನಿ ರೀ. ನಾಳೆಗೆ ಮತ್ತೆ ಹೋಗ್ಬೇಕು ರೀ ಸದಿಗೆ. ಅದಕ್ಕೆ ನೋಡಿರಿ, ಇವತ್ತು ವೀಡಿಯೋ ಸಣ್ಣ ವೀಡಿಯೋ ರೀ ಇದೆ. ಇವತ್ತು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ, ಪ್ಲೀಸ್ ಎಲ್ಲರೂ ನೋಡಿಬಿಟ್ಟು ಸಪೋರ್ಟ್ ಮಾಡ್ರಿ ಅನ್ಕೋತೀನಿ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ. ಇದು ಅಷ್ಟು ಏನೋ ಕಬ್ಬು ನೀರು ಬಿಡೋದೈತ್ರಿ. ಇದು ಅಷ್ಟು ಕಬ್ಬು ನೀರು ಬಿಡ್ಬೇಕ್ರಿ. ಕಬ್ಬೆ ಅದ ರೀ, ಏನು ಅದು ಇದು ಏನಂತಾರೆ ರೀ, ಮೆಣಸಿನ್ಕಾಯಿ ಅದು ಇಲ್ಲರಿ. ಆ ಕಡೆ ಒಣಗಿರೋ ಮೆಣ್ಸಿನ್ಕಾಯಿ ಆ ಕಡೆ ಬೇರೆ ಕಡೆ ಗದ್ದೆ ಆಗವ ರೀ. ನಮ್ಮ ಗದ್ದೆಯಲ್ಲಿ ಇಲ್ಲರಿ, ಜಾಸ್ತಿ ಏನೂ ಇಲ್ಲ ರೀ. ಅದಕ್ಕೆ ನೋಡಿರಿ, ಇದು ಸಣ್ಣ ಕಬ್ಬು ನೋಡಿರಿ. ನಿನ್ನೆ ಅಷ್ಟೇ ಇದೆಲ್ಲ ಕಳ ತೆಗ್ದಿವ್ರಿ, ಕಸ ತೆಗ್ದಿದ್ದೇವೆ ನೋಡಿರಿ. ಇದು ಅಷ್ಟು ಕಸ ತೆಗ್ದಿದ್ದೀವಿ ರೀ. ಈ ಕಡೆ ನೀರು ಬಿಡ್ತಾ ಇದಾರೆ ನೋಡಿರಿ. ಅಷ್ಟು ಪೈಪೆಲ್ಲ ಈ ರೀತಿ ಹಾಕಿ ನೀರು ಬಿಡ್ತಾರೆ ನೋಡಿರಿ. ಅಲ್ಲೇನು ಹೋಗಿ ನಿಂದ್ರದ್ನು ಆಗದೆ ಹತ್ತಲ್ರಿ, ಏನೂ ಹತ್ತದಿಲ್ಲ ರೀ. ಸಲಿಕಿನೂ ತೊಗೊಳೋದಿಲ್ಲ ರೀ. ಪೈಪ್ ಇಟ್ಟು ಹಾಕಿಬಿಟ್ರೆ ತಾನೇ ಹೋಗ್ಬಿಡ್ತಾವೆ ನೋಡಿರಿ. ಕಷ್ಟ ಏನಿಲ್ಲ ರೀ ನೀರು ಬಿಡೋದಂತೂ. ತುಂಬ ಸ್ವಲ್ಪ ನೋಡಿರಿ. ಇವತ್ತು ಹೆಣ್ಮಕ್ಳು ಬಂದಾರ ನೋಡ್ರಿ ಸದಿಗೆ. ನಾನೇ ಹೋಗಿಲ್ಲ ರೀ ಇವತ್ತು, ಮನೆಗೆ ಇದ್ದೀನಲ್ರಿ. ಅದಕ್ಕೆ ಅವ್ರು ಬಂದಾರ ನೋಡ್ರಿ ಇವತ್ತು. ಹತ್ತು ಜನ ಏನೋ ಬಂದಾರಲ್ಲತ್ತಿರಿ ನಮ್ಮ ಮನ್ಯಾಗ ರೀ. ಅದಕ್ಕೆ ಇವತ್ತು ಸಣ್ಣ ವೀಡಿಯೋನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.